ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ದರ್ಶನ್ ಅವರ Devil ಸಿನಿಮಾ ಹೋದ ವರ್ಷ ಅಂದರೆ 2024 ಡಿಸೆಂಬರ್ ಅಂದರೆ ಕ್ರಿಸ್ಮಸ್ ಟೈಮಲ್ಲಿ ರಿಲೀಸ್ ಆಗಬೇಕಾಗಿತ್ತು. ಆದರೆ ಅವರ ಕೆಲವೊಂದು ಸಮಸ್ಯೆಗಳಿಂದ ಆ ಒಂದು ಸಿನಿಮಾ ರಿಲೀಸ್ ಆಗಲಿಲ್ಲ. ಅಂದರೆ ದರ್ಶನ್ ಅವರ Devil ಸಿನಿಮಾ ರಿಲೀಸ್ ಆಗಲಿಲ್ಲ. ಆದರೆ ಆ ಒಂದು ನ್ಯೂಸ್ ಚಾನಲಲ್ಲಿ, ಅಂದರೆ ತುಂಬ ಕನ್ನಡ ನ್ಯೂಸ್ ಚಾನಲಲ್ಲಿ ಹೇಳ್ತಾ ಇದ್ರು, ದರ್ಶನ್ ಅವರ Devil ಸಿನಿಮಾ ಬರಲ್ಲ, ಆ ಒಂದು ಸಿನಿಮಾ ನಿಂತೋಗಿದೆ ಅಂತ ತುಂಬ ಜನ ಹೇಳ್ತಾ ಇದ್ರು. ಆದರೆ ಎಲ್ಲ ಊಹಾಪೋಹಗಳಿಗೆ ಈಗ ತೆರೆ ಎಳೆದಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು Devil ಸಿನಿಮಾ ದರ್ಶನ್ ಅವ್ರದ್ದು ಒಂದು ಟೀಸರ್ ಬಿಟ್ಟಿದ್ರು ಅಷ್ಟೇ, ಟೈಟಲ್ ಟೀಸರು. ಅದಾದಮೇಲೆ ಒಂದು ಸಿನಿಮಾದ ಏನು ಕೂಡ ಅಪ್ಡೇಟ್ಸು ಬಂದಿರಲಿಲ್ಲ. ಸೊ ಹೀಗಾಗಿ ಆ ಒಂದು ದರ್ಶನ್ ಅವರ ಕೆಲವೊಂದು ವಿಚಾರಗಳಾದ ನಂತರ ಈ ಒಂದು ಸಿನಿಮಾದ ಬಗ್ಗೆ ತುಂಬ ಜನಕ್ಕೆ ಕುತೂಹಲ ಮೂಡಿತ್ತು. ಯಾಕೆಂದರೆ ಈ ಒಂದು Devil ಸಿನಿಮಾ ಬರುತ್ತೋ ಇಲ್ವೋ, ಮತ್ತು ದರ್ಶನ್ ಅವರು ರಿಟೈರ್ಮೆಂಟೇ ಆಗಿದ್ದಾರೆ ಅಂತ ಕೆಲವೊಬ್ರು ಹೇಳ್ತಾ ಇದ್ರು. ಆದರೆ ಅದೆಲ್ಲ ಏನಿಲ್ಲ, ಅದಕ್ಕೆ ತೆರೆ ಎಳೆದ ರೀತಿಲಿ ಈಗ ಒಂದು ಅಪ್ಡೇಟ್ ಬಂದಿದೆ. ಅದೇನಂದರೆ Devil ಸಿನಿಮಾದ ಅಫಿಷಿಯಲ್ ಟೀಸರು ಫೆಬ್ರವರಿ 16 ಅಂದರೆ ದರ್ಶನ್ ಅವರ ಬರ್ತಡೇ ದಿನ ಬರ್ತಾ ಇದೆ. ಸೊ ಇದು ಒಂದು ರೀತಿಯಲ್ಲಿ ಖುಷಿನೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಸಿನಿಮಾ ನಿಂತಿದೆ ಅಂತ ಸುಮ್ಮನೆ ಹೂವಪೋಹ ಯಾವುದೋ ಕರೆಕ್ಟ್ ಮಾಹಿತಿ ಇಲ್ಲದೆ ಸುಮ್ಮನೆ ಕೊಡ್ತಾಯಿದ್ರು ನ್ಯೂಸ್ ಚಾನಲ್ ಅವರು. ಆದರೆ ಈಗ ಅದಕ್ಕೆಲ್ಲ ತೆರೆ ಎಳೆದಿದ್ದಾರೆ ಅಂತಲೇ ಹೇಳ್ಬೋದು Devil ತಂಡ. ಸೊ ಹಾಗಾಗಿ ಈ ಒಂದು Devil ಸಿನಿಮಾನ ಡೈರೆಕ್ಟ್ ಮಾಡ್ತಿರೋದು ಪ್ರಕಾಶ್ ವೀರ್ ಅವರು, ಅಂದರೆ ಮಿಲನ ಪ್ರಕಾಶ್ ಅವರು. ಇವರು ಮಿಲನ ಸಿನಿಮಾನ ಮಾಡಿ ತುಂಬ ದೊಡ್ಡ ಮಟ್ಟದಲ್ಲಿ ಕನ್ನಡ ಇಂಡಸ್ಟ್ರೀಲಿ ಹೆಸರನ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ದರ್ಶನ್ ಅವ್ರ ಜೊತೆಗೆ ಇವರು ಒಂದು ಸಿನಿಮಾನ ಮಾಡಿದ್ದಾರೆ ಮೊದಲು. ಅದು ಯಾವುದು ಅಂದರೆ ತಾರಕ್ ಅನ್ನೋ ಸಿನಿಮಾ. ಈ ಒಂದು ಸಿನಿಮಾನ ದರ್ಶನ್ ಅವ್ರ ಜೊತೆ ಡೈರೆಕ್ಟ್ ಮಾಡಿದ್ದಾರೆ. ಆ ಸಿನಿಮಾ ಒಂದು ಮಟ್ಟಿಗೆ ಚೆನ್ನಾಗಿತ್ತು, ಒಂದು ರೀತಿಲಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಳ್ಳೆ ಕಲೆಕ್ಷನ್ ಕೂಡ ಮಾಡಿತ್ತು ಆ ಟೈಮಲ್ಲಿ. ತದನಂತರ ಎರಡನೇ ಸಿನಿಮಾ ಮಾಡ್ತಿರೋದು ದರ್ಶನ್ ಅವ್ರ ಜೊತೆ ಇದೆ Devil ಸಿನಿಮಾ. ಈ ಒಂದು ಸಿನಿಮಾ ನಾ ಎಲ್ಲ ಮೊದಲೇ ಹೇಳ್ದಾಗೆ ಮುಹೂರ್ತ ಕೂಡ ಮೊದಲೇ ಆಯಿತು. ಮುಹೂರ್ತ ಆದ ನಂತರನೇ ಒಂದು ಸಿನಿಮಾದ ಒಂದು ಗ್ಲಿಮ್ಸ್ ರೀತಿಯಲ್ಲಿ ಟೈಟಲ್ ಟೀಸರ್ ಬಿಟ್ಟಿದ್ರು. Devil the hero ಅನ್ನೋ ಟ್ಯಾಗ್ಲೈನ್ ಜೊತೆ ಈ ಒಂದು ಸಿನಿಮಾದ ಟೀಸರ್ ಬಿಟ್ಟಿದ್ರು. ಆದರೆ ಅದು ಆ್ಯಕ್ಚುಲಿ ಶೂಟ್ಗಿನ ಮುಂಚೆ ಬಿಟ್ಟಿದ್ರು. ಅದು ಒಂದು ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ರೀತಿ ಇತ್ತು. ಅಂದರೆ ಒಂದು Devil ಅನ್ನೋ ಕ್ಯಾರೆಕ್ಟರ್ ಯಾವ ರೀತಿ ಇರುತ್ತೆ ಮತ್ತು ಸಿನಿಮಾದ ಥೀಮ್ ಏನು ಅನ್ನೋ ರೀತಿಲಿ ಆ ಒಂದು ಟೀಸರ್ ಇತ್ತು ಅಂತಲೇ ಹೇಳ್ಬೋದು. ಆದರೆ ಅದು ಆ್ಯಕ್ಚುಲಿ ಶೂಟ್ಗಿನ ಬಿಫೋರ್ ಇತ್ತು ಅನಿಸುತ್ತೆ. ಯಾಕೆಂದರೆ ಶೂಟು ಅಂದರೆ ಶೂಟಿಂಗ್ ಆದ ನಂತರ ಬಿಡೋದು ಸ್ವಲ್ಪ ಬೇರೆ ರೀತಿಲಿ ಎಲ್ಲ ಅಂಶ ಒಳಗೊಂಡಿರುತ್ತೆ. ಸೊ ಹಾಗಾಗಿ ಈಗ ಬಿಡ್ತಾ ಇರೋದಂದರೆ ದರ್ಶನ್ ಅವರ ಬರ್ತಡೇ ಫೆಬ್ರವರಿ 16 ತಾರೀಕು ಬರ್ತಾ ಇರೋಂಥ ಟೀಸರಲ್ಲಿ ಅದರಲ್ಲಿ ಬೇರೆ ರೀತಿಲಿ ಇರುತ್ತೆ. ಅಂದರೆ ಎಲ್ಲ ಯಾವ್ಯಾವ ರೀತಿ ಬರ್ತಾಯಿದೆ, ಯಾವ ಕ್ವಾಲಿಟಿ ಯಾವ ರೇಂಜಲ್ಲಿ ಇದೆ ಅನ್ನೋದನ್ನು ನಾವು ನೋಡ್ಬೋದು. ಯಾಕೆಂದರೆ ಈ ಒಂದು ಸಿನಿಮಾ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಅಂತೆ. ಒಂದು 70 ಅಥವಾ ಒಂದು 50% ಆದರೂ ಕಂಪ್ಲೀಟ್ ಆಗಿರ್ಬೋದು ಕೆಲವೊಬ್ರು ಹೇಳೋ ಪ್ರಕಾರ. ಹೀಗಾಗಿ ಅಷ್ಟು ಕಂಪ್ಲೀಟ್ ಆಗಿರೋಲ್ಲಿ ಏನೇನು ತೋರಿಸ್ಬೋದು ಅಷ್ಟನ್ನು ಕಟ್ ಮಾಡಿಬಿಟ್ಟು ಈ ಒಂದು ಅಫಿಷಿಯಲ್ ಟೀಸರ್ನ ಬಿಡ್ತಾ ಇದ್ದಾರೆ. ಸೊ ಹಾಗಾಗಿ ಇದೆಲ್ಲ ನೋಡ್ತಾ ಇದ್ರೆ ಈ ಒಂದು ಸಿನಿಮಾ ಇದೇ 2025ರಲ್ಲಿ ಬರೋ ಅಂಥ ಸಾಧ್ಯತೆ ಕಾಣ್ತಾ ಇದೆ. ಆದರೆ ಇನ್ನೂ ಅಫಿಷಿಯಲಿ ಕನ್ಫರ್ಮ್ ಆಗಿಲ್ಲ, ನಾವು ಯಾವುದೇನೂ ಹೇಳೋಕ್ಕಾಗಲ್ಲ. ಕಾದು ನೋಡೋಣ, ಅದರಲ್ಲೇ ರಿಲೀಸ್ ಡೇಟ್ ಇರುತ್ತಾ ಅಂತ ನೋಡೋಣ. Thank.